ಎಸ್ ವೀಕ್ಷಕರ ನಮಸ್ಕಾರ, ನ್ಯೂಸ್ ಪಲ್ಸ್ಗೆ ಸ್ವಾಗತ. ನಾನು ಸಂಗೀತ ರಂಗನಾಥ್. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಉಣಚಗೇರಿಯಲ್ಲಿ ಏಕಾಏಕಿ ಕೋಳಿ ಫಾರ್ಮ್ಗೆ ನುಗ್ಗಿ ಗ್ರಾಮಸ್ಥರು ಮೊಟ್ಟೆಗಳನ್ನ ಹೊತ್ತೊಯ್ದ ಘಟನೆಯೊಂದು ನಡೆದಿದೆ. ಎಸ್, ಈ ಕೋಳಿ ಫಾರ್ಮ್ನಿಂದ ದುರ್ವಾಸನೆ ಬೀರ್ತಾ ಇದ್ದು, ಈ ದುರ್ಘಟನೆಯಲ್ಲಿ 4 ಜನ ಅಸ್ತಮದಿಂದ ಸಾವನ್ನಪ್ಪಿದ್ರು ಕೂಡ ಇಲ್ಲಿನ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಬ್ರೇಕ್ ಹಾಕಿದ್ರು ಕೂಡ ಅನಧಿಕೃತವಾಗಿ ಕೋಳಿ ಫಾರ್ಮ್ ಅನ್ನ ನಡೆಸ್ತಾ ಇದ್ರು ಉಣಚಗೇರಿ ಭಾಗದಲ್ಲಿ. ಇದರಿಂದ ಗ್ರಾಮಸ್ಥರು ರೊಚ್ಚಿಗೆದ್ದು ಏಕಾಏಕಿ ಈ ಕೋಳಿ ಫಾರ್ಮ್ಗೆ ನುಗ್ಗಿ ಕೋಳಿ ಫಾರ್ಮ್ ಅನ್ನ ಸ್ಥಳಾಂತರಿಸುವಂತೆ ಅವರಿಗೆ ಒತ್ತಡವನ್ನು ಹಾಕಿದ್ರು ಕೂಡ ಯಾವುದೇ ರೀತಿಯಾಗಿ ಮಣಿದೇ ಇರತಕ್ಕಂತಹ ಕೋಳಿ ಫಾರ್ಮ್ಗೆ ಏಕಾಏಕಿ ನುಗ್ಗಿ ಅಲ್ಲಿರುವಂತಹ ಮೊಟ್ಟೆಗಳನ್ನ ಹೊತ್ತೊಯ್ದಿದ್ದಾರೆ. ಈ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಕೋಳಿ ಮೊಟ್ಟೆಗಳು ಹಾಗೂ ಕೋಳಿಗಳನ್ನ ಗ್ರಾಮಸ್ಥರು ಹೊತ್ತೊಯ್ದಿದ್ದಾರೆ. ಡಿಸಿ ಅವರ ಗಮನಕ್ಕೆ ತಂದ್ರು ಕೂಡ ಇದರಿಂದ ನಮ್ಗೆ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ. ಈ ದುರ್ವಾಸನೆಯಿಂದ ಜನ ರೋಗ ರುಜಿನಗಳಿಗೆ ತುತ್ತಾಗ್ತಿದ್ದಾರೆ ಎಂದು ಗ್ರಾಮಸ್ಥರು ಬೇಸತ್ತು ಈ ಘಟನೆ ಸಾಕ್ಷಿಯಾಗಿದೆ.
ಸರ್ ಬೇರೆ ಇಲ್ಲಿ 5 ನಿಮಿಷ ಫೋನ್ ಕಡೆ ತೊಗೊಂಡು ಹೊರ ಬಂದ್ರು ಅವರು. ಕಾರ್ ಇಳಿದು 5 ನಿಮಿಷ ಅವ್ರ ಫೋನ್ ಮುಖಾಂತರ ಅವ್ರಿಗೆ ತೋರಿಸಿದ ನಾನು. ಅವ್ರ ಕಾರ್ ಮುಖಾಂತರ ಇದನ್ನ ಇದೇನು ಗ್ಲಾಸಿಗೆ ಐತಿ, ಮೊಬೈಲ್ಗೆ ಐತಿ.
ಇದು ಸಾಹೇಬ್ರ, ಇದ್ರದ್ದು DC news DCಗೆ ಕಂಪ್ಲೀಟ್ ಆಗಿವೆ.
ಧೂಳ 5 ನಿಮಿಷ ನಿಂದ್ರ ಕಾಲಿಲ್ರಿ, ಕದ ಹಾಕ door.
DC ಏನೈತೆ ಅವ್ರು ಕಿತ್ರಿ 3 ದಿನದಾಗ ಚೀಫ್ ಆಫೀಸರ್ಗೆ ಆದೇಶ ಮಾಡ್ರ. ಚೀಫ್ ಆಫೀಸರ್ ಈಗ 1 ವರ್ಷ 6 ತಿಂಗಳಾಯ್ತಾಗಲೇ 2023 6ನೇ ತಿಂಗಳದಾಗ ಏನೈತೆ DC ಅವ್ರು ಆದೇಶ ಮಾಡ್ರ. ಏನಂತೇಳಿ ಅದು ಏನಿದ್ರು ಚೀಫ್ ಆಫೀಸರ್ ತಮ್ಮ ಖರ್ಚನ್ನ ಕಿತ್ತ ಅವ್ರ ಖರ್ಚನ್ನ ಅವ್ರು ಇವ್ರ ಮೇಲೆ ಭಾರ ಹೊರಸ್ರಿ ಅಂತೇಳಿ. ಆದ್ರೆ 1.5 ವರ್ಷ ಆದ್ರೂ ಇವ್ರು ಏನೈತೆ ಯಾವುದೇ ಥರ ಕಿತ್ತಾಕ್ ತಯಾರಿಲ್ಲ. ಉಣಚಗೇರಿ ಗ್ರಾಮಸ್ಥರಿಗೆ ತಲೆ ಕೆಟ್ಟೈತೆ, ನಾತ ಕುಡಿದು ತಡ್ಕೊಳಕ್ಕಾಗಲ್ದು, ಎಲ್ಲರೂ ಕಿತ್ತು ಯಾಕೆ ಅವ್ರವ್ರ ಪೂರ್ತಿ ಹುಡ್ರು ಪಡ್ರು ತಾವ ಕಿತ್ತಾಕತ್ತಾರ. ಅದನ್ನೇನೈತೆ ನೀವು ನ್ಯೂಸ್ ಮಾಡ್ಕೊರಿ. ಇದು ಏನೈತೆ ಊರಿಗೆ ಆಗುವಂಥ ಒಂದು 2 ಕಿಲೋಮೀಟ್ರ್ ಇಲ್ಲ, 3 ಕಿಲೋಮೀಟ್ರ್ ಇಲ್ಲ, 100 ಮೀಟ್ರ್
ಸಾಲೆ
ಊರಾಗ
ಸಹಿತ ಇಲ್ಲ, 60ಲಿಂತ 50 ಮೀಟ್ರ್ ಒಳಗೈತೆ. ಹಂಗಾಗಿ ಏನೈತೆ ಇದು ನ್ಯಾಯವಾಗಿ ಅವು ಯಾವತ್ತೂ ಕಿತ್ತು ಒಗಿಬೇಕಾಗಿತ್ತು.
ಏ ಊರಾಗ ರೀ ಊರಿಗೆ ಹಚ್ಚೈತಿ.
ಅದಕ್ಕೆ ಏನೈತೆ ಅವ್ರಿಗೂ ಮಾನ್ಯತೆ ಕೊಟ್ಟು ನಾವು ಓಲಿ ನಮ್ಮ ಊರಾರ ಒಬ್ರು ಏನೋ ತ್ರಾಸ ಮಾಡ್ಬಾರ್ದು ಅಂತೇಳಿ ಇವ್ರೊಬ್ರು ಸಾವುಕಾರ ಆಗೋದಿರ್ಲಿ, ಉಣಚಗೇರಿಯರೆಲ್ಲ ನಾತ ಕುಡಿದು ರೋಗ ರುಜಿನ ಒದ್ದಾಡ್ಕೊಂತ ಕುಂದ್ರದೈತೈತೆ.
ಸತ್ ತಗೋರಿ ನಾಲ್ಕು ಮಂದಿ.
ಇವ್ರಿಗೆ ಏನೈತೆ ಸರ್ಕಾರದ ಸಹಕಾರ ಕೊಟ್ಟರು ಸರಿ ನಮಗೆ ತಲೆ ಕೆಡಿಸ್ಕೊಳಲ್ಲ, ಊರ ದೈವಕ್ಕೆ ಇವ್ರು ಯಾರು ಈಡಾಗಲ್ಲ. ಇವ್ರನ್ನ ಹಾಕಿ ತುಳಿಯಂಥದ್ದು ಯಾವತ್ತೋ ಇತ್ತದು, ಅದೆಲ್ಲ ಮಾಡಿಲ್ಲ. ಕೋಳಿ ಅಂತ ಇದು ಮಾಡತ್ತಾರ. ಮುಂದೆ ಏನಾರ ಹೆಚ್ಚು ಕಡಿಮೆ ಇವ್ರು ಏನಾರ ಆವಾಜ್ ಮಾಡಕ್ಕೆ ಹೋದ್ರಂದ್ರೆ ಇವ್ರಿಗೂ ಪರಿಸ್ಥಿತಿ ಕಷ್ಟ ಇರುತ್ತೆ. ಇದು ಹಿಂದಿಲಿಂದ ನಡಿಬೇಕಾಯ್ತು, ಇವತ್ತು ನಡ್ಯಾಕತ್ತೈತಿ.
ಈಗ ಅವರು ಖಾಲಿ ಮಾಡಕ್ಕೆ 1 ವರ್ಷ 2 ವರ್ಷ ಬೇಕು ಅಂತ ಅದಕ್ಕೆಲ್ಲ ಸ್ಕೂಲ್ ಹುಡುಗರ್ನು ಇವತ್ತು ಖಾಲಿ ಮಾಡಿಸ್ಬೇಕಂತ ಹೇಳ್ಯಾರ, ಇದು ಮಾಡ್ಯಾರ. ಈಗ ಹುಡುಗರು ಹಾಕಿ ಹೋಗ್ಯಾರ.
10ನೇ ತಾರೀಕಿಗೆ ಆದೇಶ ಮಾಡಿದ್ದು, 10ನೇ ತಾರೀಕಿಗೆ.
ಹಾಂ, 10ನೇ ತಾರೀಕಿಗೆ ಖಾಲಿ ಮಾಡಿಸ್ತೀವಿ ಅಂತೇಳಿ ಒಬ್ರು ಅಲ್ಲೇ ಹೇಳಿದ್ರು. ಅಲ್ಲೇ ನಾವು ಅಧಿಕಾರಿಗಳು ಭೇಟಿಯಾದಾಗ ಇದುವರೆಗೂ ಆಗಿಲ್ಲ. ಜನ ಎಷ್ಟು ಅಂತ ತಡ್ಕೊತಾರೆ? ಒಂದಿನ ಸ್ಮೆಲ್ ತಡ್ಕೋಬೋದು, 2 ದಿನ ತಡ್ಕೋಬೋದು. ಈಗೆಲ್ಲ ನೋಡಿ ಶಾಲೆ ಹುಡುಗರು ಮಕ್ಕಳೆಲ್ಲ ಅವ್ರಿಗೂ ದಿನ ಹಿಂಸೆ ಆಗೈತಿ, ಇವ್ರಿಗೂ ಎಲ್ಲರಿಗೂ ಹೇಳೈತಿ. ಇನ್ನೂ ನೋಡಿ ಇಲ್ಲಿ ಇನ್ನೂ ಕಸ ಇನ್ನೂ ತೆಗದೇ ಇಲ್ಲ. ಅಲ್ಲಿ 2 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಬೇಕು. ಊರಿಂದ 500 ಮೀಟರ್ ದೂರ ಇರಬೇಕು ರೂಲ್ಸ್ ಪ್ರಕಾರ. ಎಲ್ಲಿ ರೂಲ್ಸ್ ಫಾಲೋ ಐತ್ರಿ?
ಏ ಒಳಗ್ ಭಾಳ ಐತು ಹೊಲಸು.
ಒಳಗೆ ನೋಡ್ರಿ, ಒಳಗೆ ನೋಡ್ರಿ, ಇನ್ನೂ ಎಷ್ಟು ಹೊಲಸು ಐತೆ ಅಂತ ನೋಡ್ರಿ.
ಜನ ಒಂದಿನ ತಡ್ಕೊಂತಾರ ಸ್ಮೆಲ್ಲು. ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟೈತಿ. ಇವ್ ಒಬ್ಬೊಬ್ರು ಹೇಳ್ತಾರ 1 ಕಿಲೋಮೀಟರ್ ದೂರ ಐತಿ ಅಂತ. ನಾವು ನೀವ ನೋಡ್ರಿ ಎಷ್ಟು ಮೀಟ್ರ್ ದೂರ ಐತಿ, 100-150 ಮೀಟ್ರ್ ಐತಿ. ಇಲ್ಲಿ ಮನಿ ಕಟ್ಸಕತ್ತಿ ನಾವು. ಅವ್ರು ದಿನ ಕಾರ್ಮಿಕರು ಜಗಳಾಡಕತ್ತಾರ. ಈಗ ಪರಿಹಾರ ಯಾರು ಕೊಡ್ಬೇಕು ನಮಗೆ? ಅವ್ರು ಬಿಟ್ಟು ಬಿಟ್ಟು ಹೋಗಕತ್ತಾರ, ನಾವು ಹೊಳ್ಳಿ ಹಿಡ್ಕೊಂಡ್ ಬರ್ಬೇಕು. 30 ಲಕ್ಷ ರೂಪಾಯಿ ಕೊಟ್ಟು ನಾವು ಲೋನ್ ಹಾಕ್ಸಿವಿ. ನಾವೇನು ಮಾಡೋಣ? ಇವರು ಊರಾಗ ಹೋಗಿ ಮಕ್ಕೊಂತಾರ. ದಿನ ನಾವು ವಾಸನೆ ಇಲ್ಲಿ ಇದು ಮಾಡೋರು. ತಹಸೀಲ್ದಾರ್ ಬಂದ್ರೆ 5 ನಿಮಿಷ ನಿಂದ್ರಕ್ಕಾಗಿಲ್ಲ ತಹಸೀಲ್ದಾರ್ಗೆ. ಅವ್ರು ಹೇಳ್ತಾರ ನಾವು ನಿಮ್ಮ ಊರಿನ ಪರವಾಗಿದ್ದೀನಿ ಅಂತ. ಎಲ್ಲಿ ಖಾಲಿ ಮಾಡ್ರ ನೋಡ್ರಿ, ಇಲ್ಲಿ ವಿಡಿಯೋ ಮಾಡ್ರಿ, ಇಲ್ಲಿ ಎಷ್ಟು ಖಾಲಿ ಐತಿ ನೋಡ್ರಿ ಅದು ಅಷ್ಟೇ ರೀ. ಇವತ್ತು ಅವ್ರು ಖಾಲಿ ಮಾಡಲಿಲ್ಲ ಅಂದ್ರೆ ಊರನ್ನ ಎಲ್ಲ ಹುಡುಗರು ಎಲ್ಲರೂ ಸೇರಿ ಅವರ ಖಾಲಿ ಮಾಡ್ತಾರ. ಅದ್ಮೇಲೆ ಅವ್ರ ಜವಾಬ್ದಾರಿ ಅದು. ಆಗಲೇ ಹೋದ ಒಂದು ವಾರದಿಂದನೇ ಲೆಟರ್ ಬಂದು ಕೊಟ್ಟಿನ ಅವ್ರಿಗೆ, ಸ್ಮೆಲ್ ಬರಬಾರ್ದ್ರಿ, ಬಂದ್ರ ನೀವು ವ್ಯಾಪಾರಕ್ಕೆ ತೊಂದರೆ ಮಾಡಲ್ಲ ನಾವು, ಸ್ಮೆಲ್ ಬಂದ್ರೆ ಎಲ್ಲರೂ ಬಂತಾರ ನೋಡ್ರಿ ಊರನ್ನ ಹಿರಿಯರು ಅಂತ. ಈಗ ಎಲ್ಲರೂ ಬಂದಾರ ನೋಡ್ರಿ. ಈಗ ಏನಾಗತ್ತ ಅವ್ರ ಜವಾಬ್ದಾರಿ ಅದು.